ಸ್ವಂತವಾಗಿ ಒಂದು ಸಮೀಕ್ಷೆಯನ್ನು ನಡೆಸೋದು, ಅದರ ರೂಪುರೇಷೆಗಳ ಬಗ್ಗೆ ಇವತ್ತು ಮಾಧ್ಯಮದೊಂದಿಗೆ ಹಂಚ್ಕೊಳ್ಳೋಕೆ ನಮ್ಮ ನೇಕಾರ ಸಮುದಾಯಗಳ ಒಕ್ಕೂಟದ ರಾಜ್ಯಾಧ್ಯಕ್ಷರಾದ ಶ್ರೀ BS Somashekar ಅವರು ಬಂದಿದ್ದಾರೆ. ಅವರಿಗೆ ಸ್ವಾಗತ ಕೊಡ್ತೇನೆ.
ನಮಸ್ಕಾರ.
ಅದೇ ರೀತಿ ಕಾರ್ಯಾಧ್ಯಕ್ಷರಾದಂಥ ರಘುಶೇಖರ್ ಅವರಿದ್ದಾರೆ, ಅವ್ರಿಗೂ ಸಹ ಸ್ವಾಗತ ಕೊಡ್ತಾ, ಪ್ರಧಾನ ಕಾರ್ಯದರ್ಶಿಗಳಾದ ಶಿವಪ್ಪ ಶೆಟ್ಟಿ ಅವರಿದ್ದಾರೆ, ಮತ್ತು ಉಪಾಧ್ಯಕ್ಷರಾದ ಬಲಭದ್ರ ಜಗದೀಶ್ ಅವರಿದ್ದಾರೆ, ನಮ್ಮ ಒಕ್ಕೂಟದ ಖಜಾಂಚಿಗಳಾದಂತಹ ನವೀನ್ ಚೆಲ್ಲಾಳ್ ಅವರಿದ್ದಾರೆ. ಇನ್ನೂ ನಮ್ಮ ಸಮುದಾಯದ ಒಕ್ಕೂಟದ ಪದಾಧಿಕಾರಿಗಳು ಇಲ್ಲಿದ್ದಾರೆ. ವೇದಿಕೆಯಲ್ಲಿ ಈ ಇಷ್ಟು ಮಂದಿ ನಿಮ್ಮನ್ನು ಉದ್ದೇಶಿಸಿ ಮಾತನಾಡಿ ನಿಮಗೆ ಬೇಕಾದಂಥ ಮಾಹಿತಿಗಳನ್ನು ಅವರು ಕೊಡ್ತಾರೆ. ಅದಕ್ಕೂ ಮುಂಚೆ, ಪತ್ರಿಕಾಗೋಷ್ಠಿಗೂ ಮುಂಚೆ ನಾವು ಸಮೀಕ್ಷೆಯನ್ನು ಯಾವ ರೀತಿ ಮಾಡಬೇಕು ಅನ್ನೋ ಒಂದು ಆಲೋಚನೆ ಬಂದಾಗ ಒಂದು ಆ್ಯಪನ್ನು ಸಿದ್ಧಪಡಿಸಿದ್ವಿ. ಕರ್ನಾಟಕ ರಾಜ್ಯ ನೇಕಾರ ಸಮುದಾಯಗಳ ಒಕ್ಕೂಟ ಅಂತ ಆ್ಯಪ್ನ ಹೆಸರು. ಅದನ್ನು ಇವತ್ತು ಮಾಧ್ಯಮದ ಮುಂದೆ ಬಿಡುಗಡೆಗೊಳಿಸ್ತಾ ಇದ್ದಾರೆ. ಈ ಒಂದು ಆ್ಯಪ್ನ ಮೂಲ ಆ್ಯಪ್ನಲ್ಲಿ ಇರಬಹುದಾದ ಕಂಟೆಂಟ್ಸ್ಗಳೇನು, ನಾವು ಯಾವ ರೀತಿ ಅದಕ್ಕೆ ಭರ್ತಿ ಮಾಡಬೇಕು ಅನ್ನೋದ್ರ ಬಗ್ಗೆ ಮಾಹಿತಿ ಕೊಡ್ತಾರೆ. ಈಗ ಆರಂಭದಲ್ಲಿ ಆ್ಯಪ್ನ ನಮ್ಮ ಅಧ್ಯಕ್ಷರು ಬಿಡುಗಡೆ ಮಾಡಬೇಕು. ಮೊಬೈಲ್ನಲ್ಲಿ ನೀವು ತೋರಿಸಿದ್ರು ಅವರು ಎಲ್ಲ ತೋರಿಸಿ.
ಮಾತಾಡ್ಬಿಟ್ರು. ಈ ಥರ ಆ್ಯಪ್ ಮಾಡಿದ್ದೀವಿ. ಕನ್ನಡ ಮೇಲೆ ಕನ್ನಡನೂ ಬೇಕಂದ್ರೆ ಕನ್ನಡ ಇದು ಮಾಡ್ಬೋದು. ಇಲ್ಲಿ ಇಂಗ್ಲೀಷ್ ಬರ್ತಾ ಇದೆ, ಕನ್ನಡ ಅಂದ್ರೆ ಕನ್ನಡ ಬರ್ತದೆ. ಹಿಂಗೆ ಇಟ್ಕೊಳ್ಳಿ.
ಸರ್, ಎಲ್ಲರೂ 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 ಸರ್, ಸರ್ ಈ ಕಡೆ ಸರ್, ಸರಿ ಸರ್, ಸರ್ ಸರ್ ಸರಿ ಈ ಕಡೆ ಸರ್, ಈ ಕಡೆ ಸರ್, ಕೈ ಹಿಂಗೆ ಹಿಂಗೆ ತಿರುಗಿ ಒಂದು ಸತಿ ಟಚ್ ಮಾಡಿ ಸರ್.
ಇದನ್ನೇ ನಾವು ಕನ್ನಡ ಇದನ್ನೇ ನಾವು ಮಾಡಿರೋದು. ಇದನ್ನೇ ನಾವು ಆ್ಯಪ್ ರೆಡಿ ಮಾಡಿದ್ದೀವಿ. ಕೆಲವರು ಆ್ಯಪ್ ಅಲ್ಲಿ ನಾನು ಆಮೇಲೆ ಮಾತಾಡ್ತೀನಿ.
ಮೊಬೈಲ್ ಹಂಗೆ ಇಟ್ಕೊಳ್ಳಿ ಸರ್.
ಇಟ್ಕೊಳ್ಳಿ, ನೀವು ಇಟ್ಕೊಳ್ರಿ. ಕನ್ನಡನೇ ಇಟ್ಕೊಳ್ಳಿ ಎಲ್ಲ.
ಕನ್ನಡ ಕನ್ನಡ ಇಟ್ಕೊಳ್ಳಿ.
ಈಗ ಮಾಧ್ಯಮವನ್ನು ಉದ್ದೇಶಿಸಿ ರಾಜ್ಯಾಧ್ಯಕ್ಷರಾದ BS Somashekar ಅವರು ಮಾಹಿತಿಗಳನ್ನು ನೀಡ್ತಾರೆ.
ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ. ಇಂದು ಕರ್ನಾಟಕ ರಾಜ್ಯ ನೇಕಾರ ಸಮುದಾಯಗಳ ಒಕ್ಕೂಟದ ವತಿಯಿಂದ ಜಾತಿ ಗಣತಿ ವಿಷಯದ ಬಗ್ಗೆ ಒಂದು ಪತ್ರಿಕೆಗೋಷ್ಠಿಯನ್ನು ಕರೆದಿದ್ದೇವೆ. ಈ ಪತ್ರಿಕೆಗೋಷ್ಠಿಗೆ ಆಗಮಿಸಿರುವ ಎಲ್ಲ ಪತ್ರಿಕೆ ಮಾಧ್ಯಮದವರಿಗೆ ಸ್ವಾಗತ ಕೋರ್ತಾ ಇದ್ದೇನೆ. ಹಾಗೆಯೇ ನೇಕಾರ ಸಮುದಾಯಗಳ ಒಕ್ಕೂಟದ ಕಾರ್ಯಾಧ್ಯಕ್ಷರಾದಂಥ ರಘು ಶೆಟ್ಟಿಗರ್ ಅವರೇ, ಪ್ರಧಾನ ಕಾರ್ಯದರ್ಶಿಗಳಾದಂಥ ಶಿವಪ್ಪ ಶೆಟ್ರೆ, ಉಪಾಧ್ಯಕ್ಷರಾದಂಥ ಬಲಭದ್ರ ಜಗದೀಶ್ ಅವರೇ, ಹಾಗೂ ಖಜಾಂಚಿಯಾದಂಥ ನವೀನ್ ಚಿರಾಳ್ ಅವರೇ, ಆ ಒಕ್ಕೂಟದ ಪದಾಧಿಕಾರಿಗಳ ಸುರೇಶ ಭದ್ರಣ್ಣರವರೇ, ದಯಾನಂದ ಶೆಟ್ಟಿಗರ್ ಅವರೇ, ಪಿಚಂಡಿರವರೇ, ಮಹಿಳಾ ವಿಭಾಗದ ಪ್ರಧಾನ ಕಾರ್ಯದರ್ಶಿಗಳಂತ ಹೇಮಲತಾ ಇಂದ್ರೇಶ್ ಅವರೇ, ಹಾಗೂ ಇನ್ನೊಬ್ಬರು ಪದಾಧಿಕಾರಿಗಳಾದಂಥ ಉಮಾದೇವಿರವರೇ ಹಾಗೂ ಸ್ನೇಹಿತರೆ, ಈ ದಿನ ನೇಕಾರ ಸಮುದಾಯಗಳ ಒಕ್ಕೂಟದಿಂದ ಮುಖ್ಯ ಉದ್ದೇಶವಾಗಿ ನಾವು ಜಾತಿ ಗಣತಿಯ ನಾವು ಪ್ರಾರಂಭ ಮಾಡೋದಕ್ಕೆ ನಾವೆಲ್ಲ ತೀರ್ಮಾನ ಮಾಡಿದ್ದೇವೆ. ಹಿಂದೆ 2014-15ರಲ್ಲಿ ರಾಜ್ಯ ಸರ್ಕಾರವು ಜಾತಿ ಗಣತಿಯನ್ನ ಅಂದು ಹಮ್ಮಿಕೊಂಡು ಇತ್ತೀಚೆಗೆ ಬಿಡುಗಡೆ ಮಾಡಿದೆ. ನಾವು ಜಾತಿ ಗಣತಿ ಮಾಡಿರೋದು ಎಲ್ಲ ಜಾತಿಗಳಿಗೂ ಒಂದು ನ್ಯಾಯ ದೊರಕಿಸುವ ನಿಟ್ಟಿನಲ್ಲಿ ಸರ್ಕಾರ ಜಾತಿ ಗಣತಿ ಮಾಡಿದ್ದಾರೆ. ಅದಕ್ಕೆ ನಾವು ಸರ್ಕಾರಕ್ಕೆ ಧನ್ಯವಾದ ತಿಳಿಸ್ತೀವಿ. ಆದರೆ ನೇಕಾರ ಸಮುದಾಯಗಳ ಒಕ್ಕೂಟ ಏನ್ ನಾವು ನೇಕಾರ ಸಮುದಾಯಗಳು ದೇವಾಂಗ, ಕುರುಶೆಟ್ಟಿ, ಪದ್ಮಸಾಲಿ, ತೊಗಟೀರ, ಸುಕುಳಸಾಲಿ, ಪಟ್ಟಸಾಲಿ, ಶೆಟ್ಟಿಗರ್, ಹೀಗೆ ಆಟಗಾರ, ಹೀಗೆ ಅನೇಕ ಹೆಸರುಗಳಲ್ಲಿ ನಾವು ನೇಕಾರರು ಸಮುದಾಯ ಇಡೀ ರಾಜ್ಯದಲ್ಲಿ ವಾಸವಾಗಿದ್ದೇವೆ. ನಾವು ಸುಮಾರು 45ರಿಂದ 50 ಲಕ್ಷ ಜನಸಂಖ್ಯೆ ಇದೆ. ಆದರೆ ಮೊನ್ನೆ ಜಾತಿ ಗಣತಿಯಲ್ಲಿ ಸುಮಾರು 9,30,000 ನಮಗೆ ಮಾಹಿತಿ ಬಂದಿದೆ, ಎಲ್ಲ ಜಾತಿಗಳೆಲ್ಲ ಕೂಡಿದಾಗ. ಇದು ನಮ್ದು ವಿರೋಧ ಇದೆ, ಸರಿಯಾಗಿ ಮಾಡಿಲ್ಲ. ಸರ್ಕಾರ ಮಾಡಿರೋದ್ರ ಬಗ್ಗೆ ಜಾತಿ ಗಣತಿ ನಾವು ಸ್ವಾಗತ ಮಾಡ್ತೇವೆ, ಆದ್ರೆ ಜಾತಿ ಗಣತಿ ಮಾಡಿರೋದು ನಮಗೆ ಸಮರ್ಪಕವಾಗಿ ಮಾಡಿಲ್ಲ ಅಂತ ನಮ್ದು ವಿರೋಧ ಇದೆ. ಅದರಿಂದ ನಾವೆಲ್ಲ ಸೇರಿ ಮಠಾಧೀಶರ ನೇತೃತ್ವದಲ್ಲಿ ನಾವೆಲ್ಲ ಒಂದು ತೀರ್ಮಾನ ತಗೊಂಡಿದ್ದೇವೆ. ಮುಂದಿನ ಪೀಳಿಗೆಗೆ ಇರ್ಬೋದು, ಒಂದು ಯಾವುದೇ ಒಂದು ವಿದ್ಯಾಭ್ಯಾಸ ಇರ್ಬೋದು, ಒಂದು ನಮ್ಮ ಸರ್ಕಾರದ ಒಂದು ಅನುದಾನಗಳು ಕೇಳುವಂತ ನಿಟ್ಟಿನಲ್ಲಿ ನಮ್ಮ ಜಾತಿ ಗಣತಿ ಅವಶ್ಯಕತೆ ಇದೆ. ಅದರಿಂದ ನಾವು 224 ವಿಧಾನಸಭಾ ಕ್ಷೇತ್ರ ಏನಿದೆ, ರಾಜ್ಯದಲ್ಲಿ 31 ಜಿಲ್ಲೆ ಇದೆ. ಆ ವಿಧಾನಸಭಾ ಕ್ಷೇತ್ರದಲ್ಲೂ ಹೋಬಳಿ ಮಟ್ಟದಲ್ಲಿ, ಗ್ರಾಮ ಮಟ್ಟದಲ್ಲಿ ನೇಕಾರರು ಒಂದು ಮನೆಯೂ ಬಿಡದೆ ನಾವು ಜಾತಿ ಗಣತಿ ಮಾಡೋದಕ್ಕೆ ಈಗಾಗಲೇ ಡೇಟಾ ರೆಡಿ ಮಾಡಿದೆ, ಡೇಟಾನ ರೆಡಿ ಮಾಡಿದೆ. ಆ್ಯಪಲ್ಲಿ ಎಂಟ್ರಿ ಮಾಡೋರು ಆ್ಯಪಲ್ಲಿ ಎಂಟ್ರಿ ಮಾಡ್ಬೋದು. ಕೆಲವರು ಮ್ಯಾನ್ಯಲ್ ಎಂಟ್ರಿ ಮಾಡಿಕೊಟ್ರೆ ಇಂಗ್ಲೀಷು ಕನ್ನಡ ಎರಡು ಒಬ್ಬ ನೇಮಕನೂ ಮಾಡ್ಕೊಂಡಿದ್ದಾರೆ, ಈ ವಿಚಾರವಾಗಿ ನೇಮಕ ಮಾಡ್ಕೊಂಡು ಆ್ಯಪ್ಗೆ ಎಂಟ್ರಿ ಮಾಡ್ತಾರೆ. ಎಲ್ಲ 220 ವಿಧಾನಸಭಾ ಕ್ಷೇತ್ರದಲ್ಲೂ ಕಡಿಮೆ ಇರ್ಬೋದು, ಕೆಲವು ಕ್ಷೇತ್ರದಲ್ಲಿ ಹೆಚ್ಚಿರ್ಬೋದು. ನಾವು ಉದಾಹರಣೆ ದೊಡ್ಡಬಳ್ಳಾಪುರ ಇರ್ಬೋದು, ಯಲಹಂಕ ಇರ್ಬೋದು, ಹೆಚ್ಚಿನ ನೇಕಾರ ಇದ್ದಾರೆ. ನಾವಲ್ಲಿ ಆ್ಯಪಲ್ಲಿ ನೋಡಿದಾಗ
ಒಂದು ಒಟ್ಟಾಗಿ 40,000 ಇರ್ಬೋದು, 30,000 ಇರ್ಬೋದು, ಅದು ಒಟ್ಟಾಗಿ ನಮ್ಗೆ ಗೊತ್ತಾಗುತ್ತೆ. ವಿಧಾನಸಭೆ ಕೆಲವು ಕಡಿಮೆ ಇರ್ಬೋದು, ಕೆಲವು ವಿಧಾನಸಭಾ ಕ್ಷೇತ್ರದಲ್ಲಿ ಅದು ನಾವು ಜಾತಿ ಗಣತಿ ಮಾಡಿದ್ಮೇಲೆ ಗೊತ್ತಾಗ್ತದೆ. ಇದನ್ನ ನಾವು ಎಲ್ಲರೂ ಸೇರಿ ಒಕ್ಕೂಟದ ಒಂದು ಅಡಿಯಲ್ಲಿ ಒಂದು ನಾವು ಇದನ್ನ ನಾವು ಜಾತಿ ಗಣತಿ ಮಾಡೋದಕ್ಕೆ ತೀರ್ಮಾನ ಮಾಡಿದ್ದೇವೆ. ಮುಂದಿನ ದಿನಗಳಲ್ಲಿ ಒಂದು ಸಮುದಾಯವನ್ನ ಒಂದು ಅಭಿವೃದ್ಧಿ ಕೊಡೋ ಒಂದು ನಿಟ್ಟಿನಲ್ಲಿ ಇರ್ಬೋದು, ಒಂದು ಶಿಕ್ಷಣ ಕ್ಷೇತ್ರದಲ್ಲಿ ಇರ್ಬೋದು, ಒಂದು ಇನ್ನೊಂದು ಭಾಗ ರಾಜಕೀಯ ಕ್ಷೇತ್ರದಲ್ಲಿ ಇರ್ಬೋದು. ಏನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಇದು ನಮ್ಗಿಂತ ನೇಕಾರ ಸಮುದಾಯಕ್ಕಿಂತ ಕಡಿಮೆ ಜನಸಂಖ್ಯೆ ಇರುವವರಿಗೆ ಒಂದು ಸರ್ಕಾರದಿಂದ ಅನುದಾನ ಸಿಗ್ತಾ ಇದೆ. ನಾವು ಅನುದಾನಗಳಲ್ಲಿ ನೇಕಾರ ಸಮುದಾಯ ವಂಚಿತರಾಗಿದ್ದೇವೆ. ಜಾತಿ ಗಣತಿ ತಗೊಂಡು ನಾವು ಅವ್ರ ನಿಟ್ಟಿನಲ್ಲಿ ಎಲ್ಲರಿಗೂ ನಾವು ಒಂದು ಮಾಹಿತಿನ ನೀಡುವ ಒಂದು ಸಲುವಾಗಿ ಒಂದು ಜಾತಿ ಗಣತಿ ಮಾಡೋದಕ್ಕೆ ನಾವು ಇದು ಪ್ರಾರಂಭ ಮಾಡಿದ್ದೇವೆ. ಈ ಒಂದು ಮಹತ್ವದ ಕಾರ್ಯಕ್ಕೆ ಎಲ್ಲ ಪತ್ರಿಕೆ ಮಾಧ್ಯಮದವರು ಸಹಕಾರ ಮಾಡ್ಬೇಕಂತ ಹೇಳಿ ಕಳಕಳಿಯಾಗಿ ನಾನು ವಿನಂತಿಯನ್ನು ಮಾಡ್ತೇನೆ. ನಮಸ್ಕಾರ. Thank you.
ಪ್ರಕಾರ ಈಗ ಎಷ್ಟಿದೆ? ಯಾರು 9,30,000.
ನಮ್ ಲೆಕ್ಕ 40-45 ಲಕ್ಷ ಇರ್ಬೋದು ಎಲ್ಲ ಸಮುದಾಯಗಳು ಸೇರಿ ನೇಕಾರ.
ಅಧ್ಯಕ್ಷರೇ, ಈ ಆ್ಯಪಿನ ನಿಖರತೆ ಏನು?
ಏನು?
ಇದರಲ್ಲಿ ಬರುವಂತ ಸಂಖ್ಯೆ ನಿಖರವಾಗಿದೆ ಅನ್ನೋದಕ್ಕೆ ಏನಾಗ್ತದೆ?
ಅಲ್ಲ, ಇವಾಗ ಆಪ್ ಅಲ್ಲಿ ಇವಾಗ ಇಲ್ಲಿ ಇದೇ ಪ್ರಕಾರ ನಾವು ಇಲ್ಲಿ ಇದೆಯಲ್ಲ, ಇದೇ ಪ್ರಕಾರ ನಾವು ಇವಾಗ ಎಲ್ಲಾ ಮನೆಗಳಲ್ಲಿ ಮುಖ್ಯಸ್ಥರ ಹೆಸರು ಇದೆಲ್ಲ ತಗೊಂಡ್ವಿ, ಆಧಾರ್ ನಂಬರ್ ತಗೊಂಡ್ವಿ. ಇದೇ ಫೋನ್ ನಂಬರ್ ಮಸ್ಟ್ ಅಂಡ್ should ಇರ್ಬೇಕು. ಏನು 4 ವರ್ಷ 5 ವರ್ಷ ಮಕ್ಕಳಿದ್ರೇನೋ ಅವ್ರಿಗೆ ಆ ತಂದೆಯದು ಫೋನ್ ನಂಬರ್ ಇರ್ಬೇಕು. ಅವ್ರಿಗೆ ಫೋನ್ ನಂಬರ್ ಇಲ್ಲ ಅಂದ್ರೆ ಆ ನಂಬರ್ ಫಿಲ್ ಮಾಡ್ಬೇಕು. ಫೋನ್ ನಂಬರ್ ಅಂತೂ ಮಸ್ಟ್ ಅಂಡ್ should ಇರ್ಲೇಬೇಕು. ಫೋನ್ ನಂಬರ್ ಇದ್ರೆ ನಮ್ಗೆ ಒಂದು ಅಥೆಂಟಿಕ್ ಆಗಿರ್ತದೆ. ಆಧಾರ್ ನಂಬರ್ಸ್ 4 Aadhaar numbers 4 digits, last 4 digits number must and should ಹಾಕ್ಲೇಬೇಕು, ಇಲ್ಲಾಂದ್ರೆ ಆಪ್ ತಗೊಳೋದಿಲ್ಲ.
ಇದಕ್ಕೆ ಕಾನೂನಿನ ಬದ್ಧತೆ ಇರುತ್ತಾ? ಸರ್ಕಾರ ನಿಮ್ಮ ಅಂಕಿಅಂಶಗಳನ್ನ ಒಪ್ಕೋಬೇಕು ಅನ್ನೋದಕ್ಕೆ.
ಇವಾಗ ನಾವೆಲ್ಲಾರು ಹೋಗ್ತೀವಿ ಅಧಿಕಾರಿಗಳ ಹತ್ರ, ಇವಾಗ ನಾವು ಜನಪ್ರತಿನಿಧಿಗಳ ಹತ್ರ ಹೋಗ್ತೀವಿ, ಹೌದು, ಸಂತೋಷ.
ಇಲ್ಲ, ಲೀಗಲಿ
ಇವಾಗ ಯಾವ್ದೋ ಒಂದು ಅಧಿಕಾರಿಗಳ ಹತ್ರ ಹೋಗ್ತೀವಿ, ನಮ್ದು ಜನಸಂಖ್ಯೆ ಇದೆ ಅಂತ. ಆಮೇಲೆ ಒಂದು ಜನಪ್ರತಿನಿಧಿಗಳ ಹತ್ರ ಹೋಗ್ತೀವಿ, ಒಂದು ನಮ್ದು ಜನಸಂಖ್ಯೆ, ನಿಮ್ಮ ಜನಸಂಖ್ಯೆ ಏನಿದೆ ಮಾಹಿತಿ ಕೊಡಿ ಅಂತ ಹೇಳಿದ್ರೆ ನಮ್ಮ ಹತ್ರ ಮಾಹಿತಿನೇ ಇಲ್ಲ.
ಮೌಖಿಕವಾಗಿ ಹೇಳ್ತೀರಾ, ಮತ್ತೆ ಇದು ಯಾವುದು ಸರ್ಕಾರಿ ಆ್ಯಪ್.
ಹೌದು ಹೌದು, ನಾವು ಮಾಡ್ಕೊಂಡಿದ್ವಿ.
ಹೌದಾ? ಎರಡನೇದು, ಬಿಹಾರ ಮತ್ತು ತೆಲಂಗಾಣದಲ್ಲಿ ಜಾತಿ ಗಣತಿ ಮಾಡಿದಾಗ ಆಧಾರ್ ಕಾರ್ಡ್ಗೆ ಜಿಯೋ ಟ್ಯಾಗ್ ಮಾಡೋದು. ಜಿಯೋ ಟ್ಯಾಗ್ ಮಾಡಿದ್ರೆ ಒಂದು ಸರಿ ಆಧಾರ್ ಲಿಂಕ್ ಆಯ್ತು ಅಂದ್ರೆ ಇನ್ನೊಂದು ಸರಿ ಆಧಾರ್ ತಗೊಳ್ಳಲ್ಲ.
ಹೌದು.
ಆ ರೀತಿ ಏನಾದ್ರು ನಿಮ್ಮ ಆ್ಯಪ್ ಅಲ್ಲಿ ಇದೆಯಾ?
ಹೌದು, ಇದೆ. ಇದೆ, ಹೌದು ಇದೆ.
ಕನ್ಫರ್ಮ್ ಆಗಿದೆ.
4 ನಂಬರ್ ಮಾತ್ರ ನಾವು ಮಾಡ್ತಾ ಇದೀವಿ.
ಅಲ್ಲ, ಯಾಕೆಂದ್ರೆ ಒಂದೇ ಆಧಾರದಲ್ಲಿ ನಾಲ್ಕು ಜನ ನಾಲ್ಕು ಕಡೆ ಮಾಡ್ಬೋದು. ಜಿಯೋ ಟ್ಯಾಗ್ ಅನ್ನ ಬಿಹಾರದಲ್ಲಿ, ತೆಲಂಗಾಣದಲ್ಲಿ ಯಾಕೆ ಯಶಸ್ವಿ ಆಯ್ತು ಅಂದ್ರೆ ಆಧಾರ್ನ ಜಿಯೋ ಟ್ಯಾಗ್ ಮಾಡೋದು. ಜಿಯೋ ಟ್ಯಾಗ್ ಮಾಡೋದ್ರಿಂದ ಅದಕ್ಕೆ ಅಧಿಕೃತ ಇದೆ ಮತ್ತು ಕಾನೂನು.
ಆಮೇಲೆ ಫೋನ್ ನಂಬರ್ ಅಷ್ಟೇ, ಒಂದ್ ಕಡೆ ಇವಾಗ ಮಾಡಿದ್ವಿ ಫೋನ್ ನಂಬರ್.
ಒಂದ್ ಕಡೆ ಯಾರೋ ಒಂದು ಫೋನ್ ನಂಬರ್ ಅಲ್ಲಿ ಬಡ್ಡಿಗೆ ಅಂತ ಬರ್ತಿರ್ತಾರೆ, ಇನ್ನೊಂದ್ ಕಡೆ ಯಾವ್ದೋ ಇನ್ನೊಂದು ಯಾವ್ದೋ ನೇಕಾರ ಅಂತ ಬರ್ತಿರ್ತಾರೆ.
Sir
ಆ ರೀತಿ ಮತ್ತೆ ಡಿಸ್ಪ್ಯೂಟ್ ಆಗಬಾರ್ದು, ಶ್ರಮ ವ್ಯರ್ಥ ಆಗಬಾರ್ದು ಅಂತ ನಾನು ಹೇಳ್ತಾ ಇದ್ದೀನಿ.
correct correct correct, ನೀವ್ ಹೇಳ್ತಾ ಇರೋದು ಕರೆಕ್ಟ್ ಆಗಿದೆ, ಸರಿ ಸರಿ, ನಾವು ಅದನ್ನು ಚೆಕ್ ಮಾಡಿ ಗಮನಿಸ್ತೀವಿ, ಅದು
ಶ್ರಮ ವ್ಯರ್ಥ ಆಗಬಾರ್ದು, ಚೆಕ್ ಮಾಡಿ.
ಯಾವಾಗಲೇ ಅದಕ್ಕೊಂದು
ಶ್ರಮ ವ್ಯರ್ಥ ಆಗಬಾರ್ದು,
ಗಮನಿಸ್ತೀವಿ.
ಇಲ್ಲ, ನೀವು ಸಮೀಕ್ಷೆ ಗಡುವು ಟೈಮ್ ಏನಾದ್ರು ಇದೆಯಾ ಇದಕ್ಕೆ?
ಒಳ್ಳೆ ಕಾರ್ಯ
ಯಾವುದು?
ಈಗ
ಯಾಕೆ ಮಾಡ್ತಾ ಇದೀರಲ್ವಾ, ಅದಕ್ಕೆ.
ಹಾ ಹೌದು, 3 ತಿಂಗಳಲ್ಲಿ ಇಟ್ಟಿದ್ದೀವಿ. ಇವಾಗ ನೋಡೋಣ, 3 ತಿಂಗಳಂತ ಫಸ್ಟ್ ನಾವು ಮಾತಾಡಿದಾಗ 3 ತಿಂಗಳಲ್ಲಿ ಇಟ್ಟಿದ್ದೀವಿ. 3 ತಿಂಗಳು, 3 ಮಂತ್ಸ್ ಎಲ್ಲ ಜೂನ್, ಇವಾಗ ಜೂನ್ ಜುಲೈ ಆಗಸ್ಟ್ ವರೆಗೂ ನಾವು ಮಾಡ್ತೀವಿ.
ಎಲ್ಲಾ ಕಡೆ ಹೋಗಿ.
ಈಗ ಎಲ್ಲಾ ಜಿಲ್ಲೆಗಳನ್ನು ಇದೇ ರೀತಿ ನಾವು ಅವೇರ್ನೆಸ್ ತರೋದಕ್ಕೆ ಮಾಡ್ತಾ ಇದ್ವಿ. ಮುಂದಿನ ದಿನಗಳಲ್ಲಿ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ನಾವು ಪ್ರೆಸ್ ಮೀಟ್ ಅನ್ನ ಮಾಡಿ, ಅಲ್ಲಿ ನಮ್ದೇನಾಗಿದ್ರೆ ಎಲ್ಲಾ 31 ಜಿಲ್ಲೆಯಲ್ಲೂ ನಮ್ಮ ಸಂಘಟನೆ ಇದೆ, ನೇಕಾರ ಒಕ್ಕೂಟದ 31 ಜಿಲ್ಲೆಯಲ್ಲೂ ಪದಾಧಿಕಾರಿಗಳಿದ್ದಾರೆ. ಅವ್ರನ್ನ ಒಳಗೊಂಡು ನಾವು ಪ್ರೆಸ್ ಕಾನ್ಫರೆನ್ಸ್ ಅನ್ನ ಮಾಡ್ತೀವಿ.
ನನ್ನ ಮನೆಗೆ.
ಅವೇರ್ನೆಸ್ ತರ್ತೇವೆ. ಒಂದು ಒಂದು ಗ್ರಾಮನ ಇವಾಗ ನಮ್ಗೆ ಏನ್ ಅನಿಸ್ತದೆ, ಯಾವ್ದೋ ಒಂದು 10 ಮನೆನೋ 5 ಮನೆನೋ ಬಿಟ್ರೆ ನಮ್ಗೆ ಅದು ಜನಸಂಖ್ಯೆ ಕಡಿಮೆ ಆಗ್ತದೆ. ಐದು ವಿಚಾರ.
ಒಳ್ಳೇದು.
ಸರ್, ಇದು
ಯಾವ್ದು?
ಹೌದು, ಮನೆ ಮನೆಗೂ.
Door to door. ಅಲ್ಲಿ ಆ ಭಾಗದಲ್ಲಿ ಜಿಲ್ಲಾ ಅಧ್ಯಕ್ಷರಿಗೆ ಅವ್ರಿಗೆ ಜವಾಬ್ದಾರಿಯನ್ನು ಕೊಡ್ತೇವೆ. ಆಪ್ ಅಲ್ಲಿ ಇದೆ, ಮಾಡೋಣ.
ಕೇಂದ್ರ ಸರ್ಕಾರದ ಗಣತಿ ಕೂಡ ಬರ್ತಾ ಇದೆ, ಕೇಂದ್ರ ಸರ್ಕಾರದ ಗಣತಿ ಬರ್ತಾ ಇದೆ, ಒಳ್ಳೇದಾಗುತ್ತೆ.
ಬರಲಿ
ಕರೆಕ್ಟ್ ಆಗಿ ನೋಡ್ಕೊಳ್ಳಿ ಲೀಗಲ್.
ಸರ್. ನಾವು ಎಲ್ಲಾ ಸರ್ಕಾರಗಳು, ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ, ನಾವು ಸ್ವಾಗತ ಮಾಡ್ತೇವೆ. ಆದ್ರೆ ನಮ್ಮ ಒಂದು ಕಾನ್ಫಿಡೆನ್ಸ್ಗೆ ಬೇಕಲ್ವಾ? ಕಾನ್ಫಿಡೆನ್ಸ್ಗೆ ಬೇಕು ಅಷ್ಟೇ. ಸರಿ,
ಒಂದು ಅನುಮೋದನೆ ಕೊಡ್ಲಿಕ್ಕೋಸ್ಕರ.
ಯಾವತ್ತು ಸಮೀಕ್ಷೆ? ಇವತ್ತಿಂದಾನೆ, ಇವತ್ತು.
ಅದರಿಂದ ಒಂದು ಸ್ವಲ್ಪ ಹೇಳಿ ಸರ್, ವೆಬ್ಸೈಟ್ ಹೆಸರು, ಆ್ಯಪ್ ಹೆಸರು, ಆ್ಯಪ್ ಹೆಸರು, ಒಂದು ಆ್ಯಪ್ ನ ಯಾವ ರೀತಿ ಜನಸಾಮಾನ್ಯರು, ನಮ್ಮ ಜನಾಂಗದ ಜನರು ಆಕ್ಸೆಸ್ ಮಾಡ್ಬೋದು. ನಾವು ಆಂಡ್ರಾಯ್ಡ್ ಅಲ್ಲಿ ಹೆಂಗೆ, iOS ಅಲ್ಲಿ ಹೇಗೆ,
ಕರ್ನಾಟಕ ರಾಜ್ಯ ನೇಕಾರ
ನೇಕಾರ ಒಕ್ಕೂಟ .in.
ಯಾರಾದ್ರೂ ಅಧ್ಯಕ್ಷರು ಯಾರಾದ್ರೂ ಇದು ಕೂಡ ಜನಕ್ಕೆ ಹೋಗ್ಲಿ. ಆ್ಯಪ್ ಹೆಸರು, ಆ್ಯಪ್ ಅನ್ನ iOS ಅಲ್ಲಿ ಹೆಂಗೆ ಹೋಗ್ಬೋದು, ಆಂಡ್ರಾಯ್ಡ್ ಅಲ್ಲಿ ಹೆಂಗೆ ಹೋಗ್ಬೋದು, ಯಾವ್ಯಾವ ವಿಧಾನ ಇರುತ್ತೆ, ಏನೇನ್ ಮಾಡ್ಬೇಕು.
ಯಾಕೆ ಮಾಡಿದವ್ರೆ
ರಾಜ್ಯದಾದ್ಯಂತ ಎಷ್ಟು ಜನ ನಿಂತ್ಕೊಂಡಿದ್ದೀರಾ ಸರ್ ಈ ತರ ಮನೆ ಮನೆ ಹೋಗೋಕೆ? ಗಣತಿದಾರರು.
ಇಲ್ಲ.
ನಿಮ್ಗೆ ಯಾವ್ದಾದ್ರು ಟೋಲ್ ಫ್ರೀ ನಂಬರ್ ಇದ್ರು ಹೇಳಿ, ಯಾವ ನಂಬರ್ ಇದ್ರು ಜನಕ್ಕೆ ಕನ್ಫ್ಯೂಷನ್.
ಜಿಲ್ಲಾ, ತಾಲೂಕು ಮತ್ತೆ ಹೋಬಳಿ ಮಟ್ಟದಲ್ಲಿ ಕಮಿಟಿಗಳಿದೆ, ಸಮಿತಿಗಳನ್ನು ರಚನೆ ಮಾಡಿದ್ದೀವಿ. ಅಲ್ಲಿ ಸ್ಥಳೀಯರು ಇರ್ತಾರೆ, ಅವರಿಗೆ ನಮ್ಮ ವಿಧಿವಿಧಾನಗಳು ಮತ್ತು ಜನಗಣತಿಯ ಉದ್ದೇಶ, ಅದರ ಪ್ರಯೋಜನ, ಮತ್ತೆ ಸರ್ಕಾರಕ್ಕೆ ನಾವು ಅಧಿಕೃತವಾಗಿ ನಮ್ಮ ಜನಸಂಖ್ಯೆಯನ್ನು ತಿಳಿಸ್ಲಿಕ್ಕೆ ಅನುಕೂಲವಾಗಲಿ ಅನ್ನುವಂಥದ್ದು ನಮ್ಮ ಉದ್ದೇಶ. ಅದಕ್ಕೋಸ್ಕರ ಎಲ್ಲಾ ವ್ಯವಸ್ಥೆಗಳನ್ನ ಗ್ರಾಮಾಂತರ ಮಟ್ಟದ ತನಕ ನಾವು ಮಾಡಿದ್ದೀವಿ. ಆ ಪ್ರಕಾರ ನಮ್ಮ ಇವರು ಗೈಡ್ ಮಾಡ್ತಾರೆ ಮತ್ತು ನೇರವಾಗಿ ಕೂಡ ಇದನ್ನ ಆ್ಯಪ್ ಮೂಲಕ ಮಾಡುವಂತ ಒಂದು ವ್ಯವಸ್ಥೆಯನ್ನು ಕೂಡ ಅಧ್ಯಕ್ಷರುಗಳು ಮಾಡಿದ್ದಾರೆ.
ಇದು ಆಫ್ಲೈನ್ ಮ್ಯಾನ್ಯುಯಲ್ ಮಾಡುವಂಥದ್ದು.
ಹೌದು ಹೌದು
ಆನ್ಲೈನ್ ಅಲ್ಲಿ ಯಾವ ರೀತಿ ಮಾಡ್ಬೋದು, ಯಾವ ಆ್ಯಪ್ ಹೋಗ್ಬೇಕು, ಆಂಡ್ರಾಯ್ಡ್ ಫೋನ್ ಅಲ್ಲಿ ಯಾವ ಆ್ಯಪ್ ಮಾಡಬೇಕು, iOS ಅಲ್ಲಿ ಯಾವ
ಲಿಂಕ್ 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 ಇದೆ, ಲಿಂಕ್ ಇದೆ.
ಹೆಸರು ಹೇಳಿದ್ರೆ ಅಂದ್ರೆ ನಿಮ್ ಜನಕ್ಕೆ ಗೊತ್ತಾಗ್ಲಿ ಅಂತ ನಾನು
ನೇಕಾರ ಸಮುದಾಯಗಳ ಒಕ್ಕೂಟ.
ಹೌದು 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 ಹೌದು.
ಹೇಳ್ತಾ ಇರೋದು.
ಇದು ಆಪ್ ಹೆಸರು ನೋಡಿ, ಇದು ಒಂದು ಸೆಕೆಂಡ್. ಕರ್ನಾಟಕ ರಾಜ್ಯ ನೇಕಾರ ಸಮುದಾಯಗಳ ಒಕ್ಕೂಟ. ಅದರಲ್ಲಿ ನಾವು ದೇವರ ದಾಸಮೆಯಿಂದನೂ ಫೋಟೋ ಹಾಕಿದ್ದೇವೆ ಆ್ಯಪ್ಗೆ.
ಸರ್, ಅದು ಓಕೆ ಸರ್.
ಇದು
ಆಪ್ಗೆ ಇವಾಗ ನಾವು ಓಲಾ ಊಬರ್ ಅಂತ ಒಂದು ಆಪ್ ಇರುತ್ತಲ್ವಾ, ಹೆಸರು ಏನ್ ಬಂದಿದೆ, ನಿಮ್ದು ಏನ್ ಬಂದಿದೆ?
ಏನ್ ತಪ್ಪಿಲ್ಲ, ಅದೇ ಜನಕ್ಕೆ ಈಸಿ ಆಗಲಿ ಅಂತ ನಾನು ಹೇಳ್ತಾ ಇರೋದು.
ನೇಕಾರ
ಅದೇ ಹೆಸರೇ ಮಾಡಿದ್ವಿ, ಅದೇ ಹೆಸರೇ ಮಾಡಿದ್ವಿ.
ನೇಕಾರ ಒಕ್ಕೂಟ .in. ಅದೇ.
ನೇಕಾರ ಒಕ್ಕೂಟ .in ಅಂತಿದೆ.
ಮತ್ತೆ ಫ್ರೀ ಹಾಕೋದು ಆಂಡ್ರಾಯ್ಡ್ ಅಲ್ಲಿ
ಹೌದು ಹೌದು, ಮಾಡ್ಬೋದು.
ಮಾಡ್ಬೋದು, ಹೌದು, ಮಾಡ್ಬೋದು.
ಇದೆ, ಇದು ಕೂಡ ಓಪನ್ ಆಗುತ್ತೆ.
ಅದೇ.
ತಾವು ಹೇಳಿದ ಅಧಿಕೃತವಾಗಿ ಸರ್ಕಾರ ಒಪ್ತದ ಅಂತ ಕೇಳಿದ್ದೀರಿ. ಇಲ್ಲ, ಖಂಡಿತ ಒಪ್ಲಿಕ್ಕಿಲ್ಲ. ಅದು ಅಲ್ಲ, ಇದು ನಮ್ಮ ಸಮುದಾಯದ ಒಂದು ಖಚಿತ ಮತ್ತು ಈಗಿನ ತಂತ್ರಜ್ಞಾನಕ್ಕೆ ಸರಿಯಾದಂತಹ ಒಂದು ವ್ಯವಸ್ಥೆಯನ್ನು ಮಾಡಬೇಕು ಅಂತ ನಾವು ಇದನ್ನ ನಮ್ಮ ಅಧ್ಯಕ್ಷರ ನೇತೃತ್ವದಲ್ಲಿ ಇದನ್ನೆಲ್ಲ ರಚನೆ ಮಾಡ್ಕೊಂಡಿದ್ದೇವೆ. ನಮಗೆ 100ಕ್ಕೆ 100ರಷ್ಟು ವಿಶ್ವಾಸ ಇದೆ. ಪರಿಪೂರ್ಣವಾದಂತಹ ಒಂದು ವಿಚಾರಗಳು ರಾಜ್ಯದಾದ್ಯಂತ ಬರ್ತದೆ, ನಿಖರವಾದ ಸಂಖ್ಯೆ ನಮಗೆ ಬರ್ತದೆ ಎನ್ನುವಂಥದ್ದು. ಆ ದಿಶೆಯಲ್ಲಿ ನಮ್ಮ ಕಾರ್ಯಚಟುವಟಿಕೆಗಳು ಮುಂದುವರಿತಾ ಇರ್ತದೆ. ಪ್ರತಿ ಒಂದು ತಾಲೂಕು, ಜಿಲ್ಲಾ, ಹೋಬಳಿ ಮಟ್ಟಕ್ಕೆ ಕೂಡ ನಾವು ನಮ್ಮ ಸಮಿತಿಗಳು ಹೋಗಿ ಮಾರ್ಗದರ್ಶನ ಮಾಡ್ತೀವಿ ಮತ್ತೆ ಎಲ್ಲ ಕಾರ್ಯಕ್ರಮ ಇದ್ದಾರೆ. ಇದು
ಆಫ್ಲೈನ್ ಓಕೆ, ಮ್ಯಾನ್ಯಲ್ ಓಕೆ. ನಾನು ಹೇಳ್ತಾ ಆನ್ಲೈನ್ ಅಲ್ಲಿ ಜನಕ್ಕೆ ನಿಮ್ಮ ಆಪ್ ಡಿಸೈನರ್ ಯಾರು ಮಾಡಿದ್ರ, ಆಪ್ ಡೆವಲಪ್ ಮಾಡಿದಾರಲ್ಲ, ಅವ್ರು ಹೇಳಿ ಜಿಯೋ ಟ್ಯಾಗ್ ಮಾಡಿ ಅಂತ ಹೇಳಿ.
ಹೌದು. ಹೌದು. ಹಾ, ಸರಿ.
ಜಿಯೋ ಟ್ಯಾಗ್ ಮಾಡಿ, ಜಿಯೋ ಟ್ಯಾಗ್ ಮಾಡಿ. ಒಂದು ಆಧಾರಗಳು ಒಂದೇ ಸರಿನೇ ಮಾಡಕ್ಕಾಗೋದು.
ಆಯ್ತಮ್ಮ.
ಇನ್ನೊಬ್ರು ಹೋಗಿ ಯಾರೋ ಹೋಗಿ ಇನ್ನೊಂದು ಯಾವ್ದು ಉಪಜಾತಿ ಇಲ್ಲ ಅಂದ್ರೆ ತಗೊಳ್ಳೋದೇ ಇಲ್ಲ. ಆ ರೀತಿ ನೀವು ಆಪ್ ಡಿಸೈನ್ ಮಾಡೋದು ಕರ್ಕೊಂಡ್ಬಂದ್ರೆ ಅವ್ರು ಕರೆಕ್ಟಾಗಿ ಹೇಳ್ಬಿಡೋದು.
ಇಲ್ಲ, ಒಳ್ಳೆ ಸೂಚನೆ ಕೊಟ್ಟಿದ್ದೀರಿ, ಒಳ್ಳೆ ಅಂದ್ರೆ ನಮಗೆ ಮಾರ್ಗದರ್ಶಕ ವಿಚಾರ.
ಅದು ತೆಲಂಗಾಣದಲ್ಲಿ ಮತ್ತೆ ಬಿಹಾರದಲ್ಲಿ ಅದು ಅಕ್ಸೆಪ್ಟಬಲ್.
ಒಳ್ಳೆ ಒಳ್ಳೆ ಒಳ್ಳೆ
ಆಧಾರದ ಮೇಲೆ ಅವ್ರು ಅನೌನ್ಸ್ ಮಾಡಿ.
ಜಿಯೋ.
ಎಲ್ಲ ತಮ್ಮ ಪತ್ರಿಕಾಕರ್ತರ ಸಹಕಾರ ಮತ್ತು ಮಾರ್ಗದರ್ಶನ ಇರಲಿ ಅಂತ ನಾವು ಕೇಳ್ಕೊಳ್ಬೇಕು.
ಆಧಾರ್ ಒಂದೇ ಸಾರಿ ಮಾಡೋದು.
ಇಲ್ಲಿ ಇನ್ನೊಂದು ಏನ್ ಮಾಡ್ತೀವಿ ಅಂದ್ರೆ, 31 ಜಿಲ್ಲೆ ಇದೆಯಲ್ವಾ, ಜಿಲ್ಲೆಗೆ ಜಿಲ್ಲಾಧ್ಯಕ್ಷರು ಒಳಗೊಂಡು ಒಂದು 10 ಜನ ನಾವು ಸೆಲೆಕ್ಟ್ ಮಾಡ್ತೀವಿ. ಹೆಚ್ಚಿನ ಮಾಹಿತಿಗಾಗಿ ಅಂತೇಳಿ ಅವ್ರು ಗೈಡ್ ಮಾಡ್ತೀವಿ, ಅವ್ರ ಫೋನ್ ನಂಬರ್ಸ್ ಕೊಡ್ತೀವಿ. ಅವಾಗ ಏನಾಗ್ತಂದ್ರೆ ಅಲ್ಲಿ ಈಸಿ ಆಗ್ತದೆ ಅವ್ರಿಗೆ. ಇದು ಮ್ಯಾನ್ಯಲ್ ಅಲ್ಲಿ ಇರ್ಬೋದು, ಆಪ್ ಅಲ್ಲಿ ಎಂಟ್ರಿ ಮಾಡೋದು ಈಸಿ ಆಗ್ತದೆ. Thank you sir.